ಭಾಳ ನಾನು ಕೂಡ ನಿನ್ನೆ ಮಾಧ್ಯಮದಲ್ಲಿ ನೋಡಿದ್ದೀನಿ ತಿಳ್ಕೊಂಡಿದ್ದೀನಿ ಮಾಧ್ಯಮದ ಮೂಲಕ ಅವರು ಆಡಿಯೋದಲ್ಲಿ ಭಾಳ ಒಂದು ಹಣದ ಒತ್ತಾಯ ಮಾಡುವುದರ ಜೊತೆಗೆ ಅತ್ಯಂತ ಹೀನಾಯವಾಗಿ ತುಂಬುವ ಸಹ ಅಸಭ್ಯ ರೀತಿಯಿಂದ ಅಶ್ಲೀಲ ರೀತಿಯಿಂದ ಆ ಆಡಿಯೋದಲ್ಲಿ ವರ್ತನೆ ಮಾಡಿದ್ದಾರೆ ಅಂತ ತಿಳಿದಿರೋದಿದೆ ಈಗ ಅವ್ರನ್ನ ಬಂಧಿಸಿದ್ದಾರೆ ಈಗ ಅವರು ಆಂಧ್ರ ಕೆಲವು ಅವರು ಆಗುವ ಸಂದರ್ಭದಲ್ಲಿ ಬಂಧಿಸಿದ್ದಾರೆ ತನಿಖೆ ಆಗ್ತದೆ ಯಾಕಂದರೆ ತನಿಖೆಯಾಗಿ ಅದರ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಉಗ್ರವಾದಂಥ ಕ್ರಮ ನಾವು ಕೈಕೊಡ್ತೀವಿ ಅಲ್ಲಿ ಭಾಳ ಜಾತಿ ಬರ್ತದೆ ಹೆಣ್ಣು ಮಕ್ಕಳು ವಿಷಯದಲ್ಲಿ ಕೂಡ ಏನೋ ನನಗೆ ಸತ್ಯಾಸತ್ಯತೆ ಗೊತ್ತಿಲ್ಲ ಅಕ್ಕ ನಾನು ನೋಡಿಲ್ಲ ಅದನ್ನು ಮಾಧ್ಯಮದಲ್ಲಿ ತಿಳ್ಕೊಂಡಿದ್ದೀನಿ ಹೀಗಾಗಿ ಅದೇನೇ ಅದೆಲ್ಲವೂ ಸತ್ಯ ಆಗಿದ್ದರೆ ಇಂಥವ್ರಿಗೆ ಶಮಕ್ಕೆ ಅರ್ಹ ಅಲ್ಲಾರವರು ಒಬ್ಬ ಜನಪ್ರತಿನಿಧಿಯಾಗಿ ಇಂಥ ಕೆಲಸ ಮಾಡುವಂಥದ್ದಲ್ಲ ಸರ್ ಮುನಿರತ್ನವ್ರ ಯಾವ ರೀತಿ ಬಂಧನ ಆಗಿದೆ ಚನ್ನಾರೆಡ್ಡಿ ಅವರು ಜೊತೆ ಬೆಳಂಬ ಆಗ್ತಾ ಇದೆ ಅಂದರೆ ದಲಿತ ಸಂಘಟನೆ ಆರೋಪ ನೋಡಿ ಒಂದಕ್ಕೊಂದು ಟ್ಯಾಗ್ ಹೋಗ್ಬೇಡಿ ಚೆನ್ನಾರೆಡ್ಡಿ ಅವ್ರದ್ದು ಆಗಿದೆ ಯಾವಾಗ ಅವ್ರದ್ದು ಅದರಲ್ಲಿ ಏನು ಪಾತ್ರ ಇಲ್ಲ ಇಲ್ಲಿ ಸಾಕ್ಷಿ ಸಮೇತ ಇಲ್ಲಿದೆ ಯತ್ನಾಳ್ ಬಗ್ಗೆ ಒಂದು ನೋಡಿ ಯತ್ನಾಳ್ ಅವ್ರಿಗೆ ಸ್ವಲ್ಪ ಬಾಯಿ ಮೇಲೆ ನಾಲಿಗೆ ಮೇಲೆ ಇರಬೇಕು ಎಲ್ಲದಕ್ಕೂ ಒಂದು ಮಿತಿ ಇದೆ ಎಲ್ಲದಕ್ಕೂ ಒಂದು ಮಿತಿ ಇದೆ ಈ ರೀತಿ ಅಸಭ್ಯ ರೀತಿಯಿಂದ ಯಾರ್ದು ತಾಯಿ ತಂದೆ ಬಗ್ಗೆ ಯಾರಿಗೆ ಹುಟ್ಟಿದ್ದಾರೆ ಹಂಗೆ ಮಾತಾಡುವಂಥದ್ದು ಬದು ಶೋಭೆ ತರುವಂಥ ಕೆಲಸ ಅಲ್ಲ ಇದು ಯತ್ನಾಳ್ ಅವ್ರದನ್ನು ಇಲ್ಲಿಗೆ ನಿಲ್ಲಿಸ್ಬೇಕಿದು ಈ ರೀತಿ ಮಾತಾಡುವಂಥದ್ದು ಅದು ಸರಿಯಲ್ಲ ಅವತ್ತೊಂದು ಸಹ ವೈಯಕ್ತಿಕವಾಗಿ ಇವತ್ತ ಸಹ ಮಾತಾಡುವಂಥದ್ದು ಇದು ನಮ್ಮ ಸಂಸ್ಕೃತಿ ಅಲ್ಲ ವಿಜಯಪುರ ಜಿಲ್ಲೆಯ ಸಂಸ್ಕೃತಿ ಅಲ್ಲ ಯತ್ನಾಳ ಅವರ ಅವ್ರ ಮನ ಕೂಡ ಇದು ಸಂಸ್ಕೃತಿ ಅಲ್ಲ ಮತ್ತು ಇದನ್ನು ನಾವು ಭಾಳ ಗಂಭೀರವಾಗಿ ಪಕ್ಷ ನಾವು ತೊಗೊಂಡಿದ್ವಿ ಇದ್ರ ಬಗ್ಗೆ ನಾವು ಏನು ಕ್ರಮ ಕೈಕೊಳ್ಬೇಕು ಕಾನೂನು ಕ್ರಮ ಕೊಡ್ಬೇಕಾದ್ರೆ ಕಾನೂನು ಕ್ರಮ ಕೈಕೊಳ್ತೀವಿ ಅವ್ರ ಮೇಲೆ